Hi friend, welcome to my channel. Friends, ಈ ದಿನ ನಾನು ಶ್ರವಣ ಬೆಳಗೊಳದಂತೆ ಇರುವ ಗೊಮ್ಮಟೇಶ್ವರನಿಗೆ ಒಂದು ಪ್ಲೇಸು ಇದೆ ಗೊಮ್ಮಟೇಶ್ವರಂದು. ಅದು ಯಾವುದೂ ಅಲ್ಲ, ಗೊಮ್ಮಟಗಿರಿ, ಮೈಸೂರು ತಾಲೂಕು ಇಲ್ವಾಲದಲ್ಲಿದೆ. ಅದು ಬಿಳಿಕೆರೆ ಮೇಯ್ನ್ ರೋಡಲ್ಲಿದೆ ನೋಡಿ. ಇದು ಅದೇ ಪ್ಲೇಸ್ಗಳು. ಇವು ಜೈನರ ಬಸದಿಗಳು. ಇಲ್ಲಿನ ಮೂರ್ತಿ ಸುಮಾರು 90 ಮೆಟ್ಲುಗಳಿಂದ ಹತ್ತು ಮೇಲೆ ಹೋಗಬೇಕು ನೋಡಿ. ಒಂದೊಂದು ತೀರ್ಥಂಕರಿಗೆ ಒಂದೊಂದು ಬಸದಿ ಕಟ್ಟಿದ್ದಾರೆ ನೋಡಿ. ತುಂಬ ಅಷ್ಟೊಂದು ಬೇರೆ ಹೊರಗಡೆಯವ್ರಿಗೆಲ್ಲ ಗೊತ್ತಿಲ್ಲ. ಮೈಸೂರು ತಾಲೂಕಿನಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿದೆ. ತಾವು ಕೂಡ ಒಂದ್ಸಲ ಹೋಗಿ ನೋಡಿ. ಮತ್ತು ಇಲ್ಲಿ ಯಾವಾಗಲೂ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಇದನ್ನು ಕಟ್ಟಿರೋದು. ಇದೇ 90 ಮೆಟ್ಲು ಅಂದ್ನಲ್ಲ, ಇಲ್ಲಿಂದನೇ ಹತ್ತಿ ಮೇಲೆ ಹೋಗಬೇಕು. ಇದು ಪ್ರವಾಸಿಗರ ತಾಣ ಆಗಿದೆ. ಎಲ್ಲರೂ ತುಂಬ ಇತ್ತೀಚೆಗಂತೂ ಪ್ರಚಾರ ಆಗಿ ಎಲ್ಲ ಕಡೆಯೂ ಹೋಗ್ತಾ ಇದ್ದಾರೆ. ಚಾಮುಂಡರಾಯನೇ ಈ ಮೂರ್ತಿಯನ್ನು ಕೆತ್ತಿದ್ದು ನೋಡಿ. ಇಲ್ಲಿ ಬೋರ್ಡು ಕೂಡ ಇದೆ. ಇದು ರತ್ನಳ್ಳಿ ಅಲ್ಲಿ ಬ್ರಹ್ಮದೇವರ ದೇವಾಲಯಕ್ಕೂ ಮೈಸೂರಿನ ಗೊಮ್ಮಟ ವಿಗ್ರಹಕ್ಕೂ ಸಂಬಂಧವಿದೆ ಅಂತ ಜನ ಹೇಳ್ತವ್ರೆ. ತುಂಬ ಕಪ್ಪು ಶಿಲೆಯಿಂದ ಕಟ್ಟಿದೆ, ಇದನ್ನು ಕೆತ್ತಲ್ಪಟ್ಟಿದೆ, ಆಕರ್ಷಣೀಯವಾಗಿದೆ. ಬೆಟ್ಟದ ತಪ್ಪಲಿನ ಬಲಭಾಗದಲ್ಲಿ ಇದೆ. 24 ಜೈನ ತೀರ್ಥಂಕರರ ಕೂಟಗಳು ಕೂಡ ಇಲ್ಲಿದೆ ನೋಡಿ. ಇದೆ 90 ಮೆಟ್ಟಿಲುಗಳು ಮೇಲೆ ಹತ್ತಬೇಕು. 24 ಜೈನ ತೀರ್ಥಂಕರಗಳು ಇದೆ. ಅದೇ ರೀತಿ ನಾನು ಇನ್ನೂ ಮೈಸೂರ ಸುತ್ತಮುತ್ತ ನೋಡಿ ಬೆಟ್ಟ, ಈ ಬೆಟ್ಟದ ಮೇಲೆ ಇರೋದು ಕಲ್ಲು ಬಂಡೆ ಮೇಲೆ ಎಲ್ಲ 24 ಜೈನ ತೀರ್ಥಂಕರರ ಬಸದಿಗಳು ಕೂಡ ಅವು. ಹಾಗಾಗಿ ತಾವು ನಾನು ಇದೇ ರೀತಿ ಎಲ್ಲ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ನಾನು ಪ್ರವಾಸಿ ತಾಣಗಳ ಬಗ್ಗೆ ತಮಗೆ ಇದಾಗ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ದೇವರಾಜ ಅರಸರು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಗೊಮ್ಮಟಗಿರಿಯನ್ನು ಅಭಿವೃದ್ಧಿಪಡಿಸುತ್ತಾರೆ. ಇಲ್ಲಿ ತುಂಬ ಈಗಲೂ ಕೂಡ ಏನಲ್ಲಿ ಒಂದೊಂದು ಬಸದಿಗೂ ಒಂದೊಂದು ಇತಿಹಾಸ ಇದೆ. ಮೈಸೂರು ಕಲಾವಿದನ ಕೈಯಲ್ಲಿ ಅರಳುತ್ತಿರೋ ಸ್ವರ್ಣ ದೇವರ ಮೂರ್ತಿ ಇಲ್ಲಿದೆ.